ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಇವತ್ತು ಆ, ಹೊಸಕೋಟೆಯಲ್ಲಿ ಎಸ್ಪೆಷಲಿ ಯಾರೆಲ್ಲ ಇರ್ತೀರೋ, ಹೊಸಕೋಟೆ ನಿಯರ್ ಬೈ ಯಾರೆಲ್ಲ ಇದ್ದೀರೋ ಅವರಿಗೆ ಒಂದು ಒಳ್ಳೆ ಆಪರ್ಚುನಿಟಿ ಅಂತ ಹೇಳ್ಬೋದು. ಇಲ್ಲಿ ಒಂದು ಹಾರ್ಸ್ ರೈಡಿಂಗ್ ಕ್ಲಾಸಸ್ ಸ್ಟಾರ್ಟ್ ಆಗಿದೆ, ಅಲ್ಲಿಗೆ ಬಂದಿದ್ದೀನಿ ನಾನು ಇವತ್ತು. ಸೊ ನಾನು ಕೂಡ ರೈಡ್ ಹೋಗ್ತೀನಿ, ಆ, ತೋರಿಸ್ತೀನಿ. ಶೆಡ್ಸ್ ಎಲ್ಲ ತುಂಬ ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ ಆ್ಯಂಡ್ ಕ್ಲಾಸಸ್ ಸ್ಟಾರ್ಟ್ ಆಗ್ತಿದೆ ವೆರಿ ಸೂನ್. ನಾನು ಅವ್ರ ನಂಬರ್ನ ಎಲ್ಲ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಸ್ಕ್ರೀನ್ ಮೇಲೆ ಕೂಡ ಹಾಕ್ತೀನಿ, ನೀವು ಕಾಂಟ್ಯಾಕ್ಟ್ ಮಾಡ್ಕೊಂಡು ಕ್ಲಾಸಸ್ಗೆ ಜಾಯ್ನ್ ಆಗ್ಬೋದು. ಸೊ ಇವಾಗ ಮ್, ಆ, ನಾನು ಈ ಶೆಡ್ ಹೇಗೆ ಮೇಂಟೈನ್ ಮಾಡಿದ್ದಾರೆ ಏನು ಅನ್ನೋದನ್ನೆಲ್ಲ ತೋರಿಸ್ತೀನಿ. ಆ್ಯಂಡ್ ಹಾರ್ಸ್ ರೈಡಿಂಗ್ ಹಾ ಆಗ್ತಿದೆ, ಸೊ ನಾನು ಕೂಡ ಹೋಗ್ತೀನಿ. ಬನ್ನಿ ಎಲ್ಲ ವಿಡಿಯೋ ಕ್ಲಿಪ್ಸ್ ನೋಡೋರು ಅಂತ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಚಾನಲ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. So come stay tuned. So ಈ ಥರ ಸ್ಪೇಸ್ ಮಾಡಿದ್ದಾರೆ, ಅಂದರೆ ಟ್ರ್ಯಾಕ್ಸ್ ಹಾಕಿದ್ದಾರೆ ಕಲ್ಸೋದಕ್ಕೋಸ್ಕರ. ಸೊ ಇಲ್ಲಿ ಆಲ್ರೆಡಿ ನೋಡಿ ಹಾರ್ಸ್ ಮೇಲೆ ಹತ್ತಿ, ಆ, ಇವತ್ತು ಇನಾಗ್ರೇಷನ್ ಡೇ ಆಗಿರೋದ್ರಿಂದ ಎಲ್ಲರೂ ಸಿಂಪಲಾಗಿ ರೈಡ್ ಹೋಗ್ತಿದ್ದಾರೆ. ಬಟ್ ನಿಮ್ಮ ಬೇಸಿಕ್ ಟು ಅಡ್ವಾನ್ಸ್ ಎಲ್ಲ ಥರ ಕೋರ್ಸ್ಗಳನ್ನ, ಅಂದರೆ ಹೇಗೆ ಕುದುರೆನ ಮೇಂಟೈನ್ ಮಾಡಬೇಕು, ಎಲ್ಲದನ್ನು ಕುದುರೆನ ಹೇಗೆ ಪಳಗಿಸ್ಕೋಬೇಕು, ನೀವು ಕೂಡ ಕುದುರೆ ಸಾಕ್ಬೋದು, ಅಲ್ಲಿವರೆಗೂ ಕೂಡ ಟ್ರೈನಿಂಗ್ ಕೊಡ್ತಾರೆ. ಸೊ ಎಲ್ಲ ನೀವು ಆ, ಇಲ್ಲಿ ಕಲ್ತ್ಕೋಬೋದು ನೋಡಿ ಅವರು. ಸೊ ಆ ಥರ ಫಸ್ಟ್ ವಾಕಿಂಗಿಂದ ರನ್ನಿಂಗ್ವರೆಗೂ ನಿಮಗೆ ಎಲ್ಲನೂ ಹೇಳ್ಕೊಡ್ತಾರೆ. ಅವ್ರ ಶೆಡ್ಸ್ ಹೇಗೆ ಮೇಂಟೈನ್ ಮಾಡಿದ್ದಾರೆ ಅನ್ನೋದನ್ನು ತೋರಿಸ್ತೀನಿ. ಸೊ ಈಗ ನೋಡಿ, ಯಾರು ಅನ್ನೋನ್ ಪರ್ಸನ್, ಏನೂ ಗೊತ್ತಿಲ್ಲ, ಬೇಸಿಕ್ಕು ಗೊತ್ತಿಲ್ಲ, ನನಗೂ ಗೊತ್ತಿಲ್ಲ ಕೂಡ, ನಾನು ಕೂಡ ರೈಡ್ ಹೋಗ್ತೀನಿ ಇವಾಗ. ಆ್ಯಂಡ್ ಆ ಎಕ್ಸ್ಪೀರಿಯನ್ಸ್ ಕೂಡ ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ನೋಡಿ ಆರಾಮಾಗಿರತ್ತೆ. ಫಸ್ಟ್ ಕೂತಾಗ ಸ್ವಲ್ಪ ಆ, ಭಯ ಅನಿಸ್ಬೋದೇನೋ, ಬಟ್ ಆಮೇಲೆ ಕಲಿತಾ ಕಲಿತಾ ನಿಮ್ಗೆ ವೆಯ್ಟ್ ಲಾಸ್ ಮ್ಯಾನೇಜ್ಮೆಂಟ್ ಆಗಿರ್ಬೋದು, ಮತ್ತು ಹೆಲ್ತ್ ಪ್ರಾಪರಾಗಿ ಹೆಲ್ತ್ ಪ್ರಾಬ್ಲಮ್ಸ್ ಇದ್ದರೆ, ವೆಯ್ಟಿಂದ ಒಬೆಸಿಟಿ ಇದ್ದರೆ, ಸ್ಟ್ರೆಸ್ ಇದ್ದರೆ, ಇವೆಲ್ಲನೂ ನಿಮಗೆ ರಿಲೀಫ್ ಆಗತ್ತೆ. ಸೊ ಟ್ರೈನರ್ ಕೂಡ ನಾವು ಮಾತಾಡ್ಸೋಣ, ಏನೇನೆಲ್ಲ ಅವರು ಫೆಸಿಲಿಟೀಸ್ನ ಕೊಡ್ತಾರೆ ಅಂತ ಹೇಳ್ಬಿಟ್ಟು ತಿಳ್ಕೊಳ್ಳೋಣ. ಇದು ಹೊಸಕೋಟೆ ಹತ್ರ ಇರೋ ಹೊಸಗುಟ್ಟಳ್ಳಿ ಅನ್ನೋ ಪ್ಲೇಸಲ್ಲಿದೆ. ಸೊ ಇದು ಈ ಥರ ಶೆಡ್ಸ್. ಇವಾಗ ಫೈ ಏನೋ ಕುದುರೆ ಇದೆ.
ನೋಡಿ, ಈ ಥರ ಶೆಡ್ಸ್ ಇದೆ. ಇದ್ರಲ್ಲೆಲ್ಲ ಕುದುರೆ ಇಲ್ಲ, ಮುಂದೆ ಕುದುರೆ ಇದೆ, ಅದನ್ನು ಕೂಡ ತೋರಿಸ್ತೀನಿ ಬನ್ನಿ. ನೋಡಿ, ಇಷ್ಟು ಸ್ಪೇಷಿಯಸ್ ಆಗಿದೆ. ಇಲ್ಲಿನ ಕುದುರೆನ ಇವಾಗ ಅಲ್ಲಿ ಅದರದೇ ಶೆಡ್. ನೋಡಿ ಅಮ್ಮ, ಅದು ಆರು ತಿಂಗಳದ ಮರಿ ಊಟ ಮಾಡ್ತಾವ. ಇಲ್ಲಿ ಟ್ರ್ಯಾಕ್, ಚಿಕ್ಕ ಚಿಕ್ಕ ಮಕ್ಕಳು ಕೂಡ ಹೋಗ್ಬೋದು ನೋಡಿ.
ಸಾಕ್ ಬಾ ವಿಷ್ಣು, ಸಾಗರ ಸಾಕ್ ಬಾಪ.
ಉಂಡು ಉಂಡು ಪನಿ ಉಂಡು.
ಸಾಕ್ ಬಾಪ.
ಅಡ್ಸಡಿ ಅಟ್ಲು ಖುಷಿగా ఉన్నాడు.
ಈ ಕಡೆ ಬಿಳ್ಪದಮ್ಲೆ ಟೈಮಲ್ಲಿ ಇದು ಒಂದು ಇದು ಕೊಟ್ಟರೆ ಅವ್ನ ಪರ್ಸ್ పెట్టిದೆ.
ಏಯ್ಟ್ ಇಯರ್ಸ್ ಮೇಲಿಂದ ಕಲಿಬೋದು.
ಇಲ್ಲೊಂದು ರೌಂಡ್ ಹೊಡೆದ್ಬಿಡಪ್ಪ ಅವ್ನು.
ಸರ್ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ ಮ್ಯಾಮ್. ನನ್ನ ಹೆಸರು ಜೋಸಫ್ ಅಂತ.
ನೀವೇ ಟ್ರೈನ್ ಮಾಡೋದಾ ಸರ್?
ನಾನೇ ಟ್ರೈನರು.
ಸೊ ಇವಾಗ ಯಾವ ಏಜಿಂದ ಮಕ್ಕಳು ಬರ್ಬೋದು ಅಥವಾ ದೊಡ್ಡವ್ರಿಗೂ ಕಲಿಸ್ತೀರಾ? ವೆಯ್ಟ್ ಎಷ್ಟಿರಬೇಕು ಅನ್ನೋದನ್ನ ಸ್ವಲ್ಪ ಹೇಳಿ.
ಮೇಡಮ್, ಮಕ್ಕಳಾದರೆ ಏಯ್ಟ್ ಇಯರ್ಸ್ ಅಬೋವ್ ಆಗಿರ್ಬೇಕು ರೈಡಿಂಗ್ ಕಲೀಲಿಕ್ಕೆ.
ಹ್ಞೂ ಹ್ಞೂ
ಈಗ ದೊಡ್ಡವರಾದರೆ ಅದು ಏಜ್ ಸಂಬಂಧ ಇಲ್ಲ, ಯಾರಾದ್ರೇನು ಮಾಡ್ಬೋದು.
ಹ್ಞೂ
ಲೇಡೀಸ್ ಮಾಡ್ಬೋದು, ಜೆಂಟ್ಸ್ ಮಾಡ್ಬೋದು, ಏಜ್ ಸಂಬಂಧ ಇಲ್ಲ ಇವು.
ಹ್ಞೂ
ಆಮೇಲೆ ಮಕ್ಕಳಿಗೆ ಮಾಡಬೇಕಂದ್ರೆ ಏಯ್ಟ್ ಇಯರ್ಸ್ ಅಬೋವ್ ಆಗಿರಬೇಕು.
ಹ್ಞೂ ಹ್ಞೂ
ಸ್ಟಾರ್ಟಿಂಗ್ ನಾವು ಜಾಯಿನ್ ಆಗಿದ್ರೆ ಒಂದು ಫೋರ್ ಕ್ಲಾಸಸ್ವರೆಗೂ ವಾಕಿಂಗಲ್ಲಿ ಎಲ್ಲ ಹೇಳ್ಕೊಡ್ತೀವಿ.
ಹ್ಞೂ
ಏನು ಹಾರ್ಸನ್ನು ಹೇಗೆ ಸ್ಟಾಪ್ ಮಾಡಬೇಕು, ಹೇಗೆ ಮೂವಿಂಗ್ ಮಾಡಬೇಕು, ಹೇಗೆ ಲೆಫ್ಟು ರೈಟು, ಹ್ಞೂ ನಿಮ್ಗೊಂದು ಧೈರ್ಯ ಬರಬೇಕಲ್ಲ, ಅದು ಧೈರ್ಯ ಬರ್ಲಿಕ್ಕೂ ಮತ್ತು ಅದನ್ನೆಲ್ಲ ಹೇಳ್ಕೊಡ್ತೀವಿ ಸ್ಟಾರ್ಟಿಂಗ್ ಫೋರ್ ಕ್ಲಾಸಸ್ನಲ್ಲಿ.
ಹ್ಞೂ ಹ್ಞೂ ಹ್ಞೂ
ಫೋರ್ ಕ್ಲಾಸಸ್ನಲ್ಲಿ ಮತ್ತು ಸಾಯಿ ನಾವು ಹಾರ್ಸ್ ಮೇಲೆ ಹಾಕಿ ಸೈಡಲ್ಸ್ ಆಗಲಿ, ಸಿ ಅದ್ರ ಬಗ್ಗೆ ಎಲ್ಲ ಗೊತ್ತಾಗಿರ್ಬೇಕು ನಿಮ್ಗೂ. ಏನಂದರೆ ರಿಕಪ್ ಅಂತ ಹೇಳ್ತಾರೆ, ಸೈಡಲ್ಲಿ ನಾವು ಲೆಗ್ ಕಾಲು ಹಾಕೋದು, ಆ, ಕೈಯಲ್ಲಿ ಇಟ್ಕೊಳ್ಳೋದು ರೈನ್ಸ್ ಅಂತ ಹೇಳ್ತಾರೆ, ಮತ್ತು ಮುಖಕ್ಕೆ ಹಾಕೋದು ಬಿಟ್ಟೆ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಆ ಎಲ್ಲ ಐಟಮ್ಸ್ ಬಗ್ಗೆ ನಿಮ್ಗೆ ಗೊತ್ತಾಗಿರ್ಬೇಕು. ಯಾಕಂದರೆ ಮಿಡಿಲಲ್ಲಿ ನೀವು ಏನಾದರೆ ತಪ್ಪು ಮಾಡ್ತಾ ಇದ್ರೆ ರೈನ್ಸ್ ಪರ್ಫೆಕ್ಟ್ ಇಟ್ಕೊಂಡ್ರೆ ರೈನ್ಸ್ ಏನು ಅಂತ ಕನ್ಫ್ಯೂಸ್ ಆಗಿಬಿಡ್ತಾರೆ. ಮತ್ತು ರಿಕಪ್ನಲ್ಲಿ ಕಾಲು ಚೆನ್ನಾಗಿಡಿರಿ ಅಂತ ಹೇಳಿದರೆ ಏನು ರಿಕಪ್ ಅಂತ ಕನ್ಫ್ಯೂಸ್.
ಹ್ಮ್
ಅದಕ್ಕೂ ಫಸ್ಟು ಐಟಮ್ಸ್ ಬಗ್ಗೆ ನಿಮ್ಗೆ ತಿಳ್ಕೊಂಡು ಇರಬೇಕು.
ಹ್ಮ್
ನೀವು ಮಿಡಿಲಲ್ಲಿ ರನ್ನಿಂಗ್ ಮಾಡುವಾಗ ನಾವು ತ- ನೀವು ತಪ್ಪು ಮಾಡಿದ್ರೇನು ನಾನು ಸರಿ ಮಾಡ್ಕೊಳ್ರಿ ಅಂತ ಹೇಳುವಾಗ ಪಾಟ್ ಅಂತ ರೆಡಿ ಮಾಡ್ಕೊಂಡು ಬಿಡ್ತಾರೆ.
ಹ್ಮ್ ಸೊ ಫಸ್ಟ್ ಥಿಯರಿ ಕಲ್ತು ಆಮೇಲೆ ಪ್ರಾಕ್ಟಿಕಲ್.
ಆಮೇಲೆ ಫೋರ್ ಕ್ಲಾಸ್ ಅನಂತರ ನಿಮ್ಗೂ trotting, slow trotting, starting lunging ಅಂತ ಹೇಳ್ತಾರೆ.
ಹಾ ಹಾ ಹ್ಮ್ ಹ್ಮ್ ಹ್ಮ್
ಲಂಚಿಂಗ್ ಅಂದರೆ ಅದಕ್ಕೂ ರೂಪ್ ಲಾಂಗ್ ರೂಪ್ ಕಟ್ತೀನಿ, ರೌಂಡ್ ತಿರುಗ್ತಾ ಇರ್ತದೆ ಹಾರ್ಸು, ನೀವು ಹಾರ್ಸ್ ಮೇಲೆ ಇರ್ತೀರಾ.
ಹ್ಮ್
ನಾನು ಹಾರ್ಸ್ ರನ್ನಿಂಗ್ ಸ್ಲೋ ಟ್ರಾಟಿಂಗ್ನಲ್ಲಿ ಬೌನ್ಸಿಂಗ್ ಮಾಡಿಸ್ತದೆ ಈ ಥರ.
ಹ್ಮ್
ಆ ಟೈಮ್ನಲ್ಲಿ ನಾವು ಜಸ್ಟು ಅಪ್ ಆ್ಯಂಡ್ ಡೌನ್ ಮಾಡ್ತಾ ಇರಬೇಕು ಆ ಸೀಟ್ ಮೇಲೆಯಿಂದ. ನಾವು ಒಂದು ರಿದಮ್ ಸಿಗ್ತದೆ, ಆ ಅದೇ ಥರ ಆ್ಯಕ್ಷನ್ ಕೊಡ್ತಾ ಇರಬೇಕು ಆ ಟ್ರಾಟಿಂಗ್ನಲ್ಲಿ.
ಹ್ಮ್ ಹ್ಮ್ ಹ್ಮ್
ಅದು ಸ್ಲೋ ಟ್ರಾಟಿಂಗ್ ಇದೆ, ಫಾಸ್ಟ್ ಟ್ರಾಟಿಂಗ್ ಇದೆ. Next level canter, slow canter, fast canter.
ಹ್ಮ್
ಮತ್ತು ಸ್ಲೋ ಕ್ಯಾಂಟರ್ ಕ್ಯಾಂಟರ್ನಲ್ಲಿ ಅಪ್ ಆ್ಯಂಡ್ ಡೌನ್ ಮಾಡಲಿಕ್ಕಿಲ್ಲ, ಜಸ್ಟ್ ಸೀಟ್ ಮೇಲೆ ಶೇಕ್ ಆಗಬೇಕು. ಒಂದೊಂದು ಸ್ಟೆಪ್ಗೂ ಒಂದೊಂದು ಥರ ಬ್ಯಾಲೆನ್ಸ್ ಇದೆ.
ಹ್ಮ್
ಅದು ನೀವು ಏ ಪ್ಯಾಕೇಜ್ ತಗೊಳ್ತೀವೋ ನೀವು ಆ ಪ್ಯಾಕೇಜಿಂದ ನಾವು ಕಲಿಸ್ತೀವಿ.
ಸೊ ಪ್ಯಾಕೇಜಸ್ ಬಗ್ಗೆ ಹೇಳಿ ಸರ್, ಯಾವ್ದ್ಯಾವ್ದು?
ಪ್ಯಾಕೇಜ್ ಅಂದರೆ ಮೇಡಮ್ ಈಗ ಟ್ವೆಲ್ ಕ್ಲಾಸಸ್ ಪ್ಯಾಕೇಜ್ ಇದೆ, ಒನ್ ಮಂತ್ ಪ್ಯಾಕೇಜ್ ಇದೆ, ತ್ರೀ ಮಂತ್ ಪ್ಯಾಕೇಜ್ ಇದೆ, ಸಿಕ್ಸ್ ಮಂತ್ ಪ್ಯಾಕೇಜ್ ಇದೆ, ಇಯರ್ಲಿ ಪ್ಯಾಕೇಜ್ ಇದೆ.
ಹ್ಮ್ ಹ್ಮ್
ನೀವು ಆ್ಯಕ್ಚುಲಿ ನೀವು ಟ್ವೆಲ್ ಕ್ಲಾಸಸ್ ಪ್ಯಾಕೇಜ್ ತಗೊಂಡಿದ್ರೆ ಖಾಲಿ ಜಸ್ಟು
ಹ್ಮ್ ಬೇಸಿಕ್.
ಸ್ಲೋ ಮಾತ್ರ, ಬೇಸಿಕ್ ಮಾತ್ರ ಕಲಿತೀರ, ಆಮೇಲೆ ಏನು ಕಲಿಯೋಕ್ಕಾಗಲ್ಲ.
ಸೊ ಇವಾಗ ಇಲ್ಲಿ ಕಲ್ತ್ಕೊಂಡು ಹೋಗಿದ್ದಾದ್ಮೇಲೆ ನಾ ಒಂದು ಹಾರ್ಸ್ನ ಅವರೇ ಸಾಕೊಳ್ಳೋಷ್ಟು ಕಲಿಬೋದಾ?
ಕನ್ಸ ಹಾಂ ಅದೇ ಮೇಡಮ್, ನೀವು ಜಾಸ್ತಿ ಲಾಂಗ್ ಪ್ಯಾಕೇಜ್ ತಗೊಂಡಿದ್ರೆ ನೀವು ಪರ್ಫೆಕ್ಟ್ ಹಾರ್ಸ್ ರೈಡಿಂಗ್ ಎಲ್ಲ ಚೆನ್ನಾಗಿ ಕಲಿಸ್ತೀವಿ.
ಹ್ಮ್
ಏನಿಂದ ಸ್ಲೋ ಟ್ರಾಟಿಂಗಿಂದ ಕ್ಯಾಂಟರ್ ವರ್ಕು, ಗ್ಯಾಲಪ್ ವರ್ಕು ಕಲಿಸ್ತೀವಿ.
ಹ್ಮ್
ಆವಾಗ ನೀವು ಕಾರ್ಸನ್ನು ಎಂಥ ಹಾರ್ಸನ್ನು ನೀವು ಕಂಟ್ರೋಲ್ ಮಾಡಿ ಬಗ್ಸ್ಬಿಡ್ತೀರ, ಒಂದು ಕೆಪಾಸಿಟಿ ಬಂದುಬಿಡ್ತದೆ.
ಹ್ಮ್ ಹ್ಮ್
ಆಮೇಲೆ ನೀವು ಎಲ್ಲಾದ್ರೆ ತಗೊಂಡೋಗ್ಬೋದು. ಅದು ನೀವು ಲಾಂಗ್ ಪ್ಯಾಕೇಜ್ ತಗೊಂಡ ನಂತರ ನಿಮ್ಗೂ one hour per class, one hour ಅಂದರೆ ಫಾರ್ಟಿ ಫೈವ್ ಮಿನಿಟ್ಸ್ ರೈಡ್ ಕೊಡ್ತೀವಿ, fifteen minutes horse maintenance, grooming ಅದೆಲ್ಲ ನಾವು ಹಾರ್ಸ್ನ ಹೇಗೆ ಸೇವ್ ಮಾಡ್ಕೋಬೇಕು ಹೆಲ್ತ್ ಬಗ್ಗೆ ಅದೆಲ್ಲ ಹೇಳಿ ಕಲಿಸ್ತೀನಿ ಫಿಫ್ಟೀನ್ ಮಿನಿಟ್ಸ್.
ಹ್ಮ್ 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 ಹ್ಮ್
ಅದೆಲ್ಲ ಕಲ್ತಿನ ನಂತರ ನೀವು ಓನ್ ಹಾರ್ಸನ್ನು ನೀವು ಇಟ್ಕೊಂಡು ಮೇಂಟೆನೆನ್ಸ್ ಮಾಡ್ಬೋದು.
ಸೊ ಏನೇನ್ ಬೆನಿಫಿಟ್ ಸರ್ ಇದು ಕಲಿಯೋದ್ರಿಂದ?
ಅಂದರೆ ಮೇಡಮ್, ಇದು ನೀವು ಹಾರ್ಸ್ ರೈಡಿಂಗ್ ಮಾಡೋದಕ್ಕಂದರೆ ಇದು ಒಂದು ಒಳ್ಳೆ ಎಕ್ಸರ್ಸೈಸ್ ಮೇಡಮ್. ಪ್ರತಿಯೊಂದು ಡಾಕ್ಟರ್ ಹೇಳ್ತಾರೆ, ನಾನು ವೆಯ್ಟ್ ಕಡಿಮೆ ಆಗಬೇಕು, ನಾನು ಹೊಟ್ಟೆ ಕರಗಿ ಹೋಗಬೇಕು, ಫ್ಲಾಟ್ ಆಗಬೇಕು ಅಂದರೆ ಎಲ್ಲಿ ಹೋಗಿ ಜಿಮ್ಗೆ ಹೋಗಿ ಎಲ್ಲಿ ಹೋಗಿದ್ರೇನು ಏನಾಗಲ್ಲ.
ಹ್ಮ್ ಹ್ಮ್ ಹ್ಮ್
ಹಾರ್ಸ್ ರೈಡಿಂಗ್ ಬಂದರೆ ಒನ್ ಮಂತ್ನಲ್ಲೇ ಪ್ಯೂರ್ ಫ್ಲಾಟ್ ಆಗಿಬಿಡ್ತಾರೆ ಮನುಷ್ಯ.
ಹ್ಮ್ ಹ್ಮ್
ಎಲ್ಲ ಬೇ ಅಂದರೆ ಅರಿಕಾಲಿಂದ ಶುರು ಮಾಡಿಕೊಂಡು ತಲೆ ವರ್ಕ್ ಶೇಕ್ ಆಗ್ತದೆ ಬಾಡಿ.
ಹ್ಮ್ ಹ್ಮ್
ಅಂತ ಒಳ್ಳೆ ಎಕ್ಸರ್ಸೈಸ್. ಯಾವ ಡಾಕ್ಟರ್ ಹತ್ರ ಹೋಗಿದ್ರೆ ಏನು ಹಾರ್ಸ್ ರೈಡಿಂಗ್ ಹೋಗು ಕಮ್ಮಿ ಆಗ್ಬಿಡ್ತೀವ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದೊಂದು ಪ್ಲಸ್. ಹಾರ್ಸ್ ರೈಡಿಂಗ್ ನೀವು ಒಂದು ಹಾಫ್ ಅನ್ ಅವರು ಹಂಗೆ ಮಾಡಿಬಿಟ್ಟಿದ್ರೆ, ಈ ಒಂದು ಡೈಲಿ ಒಂದು ಟೈಮ್ ಮಾಡಿಬಿಟ್ಟಿದ್ರೆ ನಿಮ್ಗೆ ಇಡೀ ದಿನ ಮೈಂಡ್ ಒಂದು ಫ್ರೆಶ್ ಆಗಿರ್ತದೆ, ಆ್ಯಕ್ಟಿವಿಟಿ ಆ್ಯಕ್ಟಿವಿಟಿ ಆಗಿರ್ತಾರೆ.
ಆಕ್ಟಿವ್ ಆಗಿರುತ್ತೆ.
ನೀವು ಕುದುರೆ ಅಂತ ಆ್ಯಕ್ಟಿವಿಟಿ ಆಗಪ್ಪ ಓಡ್ತದೆ, ಆ ಥರ ಆ್ಯಕ್ಟಿವಿಟಿ ಆಗಿರ್ತದೆ.
ಹಾಂ ಹಾಂ
ಪ್ಲಸ್ ನೀವು ಹಾರ್ಸ್ ರೈಡಿಂಗ್ ಮಾಡುವಾಗ ನಿಮ್ಗೆ ಬೇರೆ ಆಲೋಚನೆ ಯಾವುದು ಇರಲ್ಲ, ಅದೇ ಕಡಿಮೆ ಆಗ್ತದೆ.
ಹ್ಮ್ ಹ್ಮ್ ಸ್ಟ್ರೆಸ್ ಕಡಿಮೆ ಆಗತ್ತೆ ಅಂತ. ಹ್ಮ್
ಅದರ ಮೇಲೇ ನಿಮ್ಗೊಂದು ಕಾನ್ಫಿಡೆನ್ಸ್ ಇದ್ದಿರ್ತದೆ.
ಹ್ಮ್ ಸೊ ಎಷ್ಟು ವೆಯ್ಟ್ ವರ್ಕು ಇದು ಮಾಡಿ?
ಹಾರ್ಸ್ ನಾನು ಒಂದು ಹಂಡ್ರೆಡ್ ಮೇಡಮ್, ಹಂಡ್ರೆಡ್ ಹಂಡ್ರೆಡ್ ವೆಯ್ಟನ್ನು ತಡೀತದೆ, ಓಡಿಸ್ಬೋದು ನಾವು.
ಹಂಡ್ರೆಡ್. ಹ್ಮ್ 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 ಓಕೆ ಸರ್, ಇದು ಲೊಕೇಶನ್ ಎಲ್ಲಿ ಬರುತ್ತೆ, ಟೈಮಿಂಗ್ಸ್ ಏನೇನು ಕ್ಲಾಸಸ್ದು?
ಹ್ಞೂ ಮೇಡಮ್, ಇದು ಟೈಮ್ ರೈಡಿಂಗ್ ಟೈಮ್ ಬಂದು ಮಾರ್ನಿಂಗ್ ಸಿಕ್ಸ್ ಟು ನೈನ್.
ಹ್ಮ್
ಅಂದರೆ ಅಗರ್ ಬೈ ಚಾನ್ಸ್ ರೈಡರ್ಗಿನ ಇದ್ದರೆ ಇನ್ನೂ ಒಂದು ಹಾಫ್ ಅನ್ ಅವರೇ ಜಾಸ್ತಿ, ಏನು ವಾಪಸ್ ಕಳಿಸ್ಲಿಕ್ಕಿಲ್ಲಲ್ಲ.
ಹ್ಮ್ ಹ್ಮ್
ಮತ್ತು evening three to six six ಆಗ್ತದೆ.
hmm
ಈ ಸಮ್ಮರಲ್ಲಿ ಸೆವೆನ್ನೂ ಆಗ್ತದೆ, ಸೆವೆನ್ನು ಆಗ್ತದೆ.
ಹ್ಮ್ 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 ಹ್ಮ್
ಆಮೇಲೆ Monday holiday, Monday holiday ಯಾಕಂದರೆ ವೀಕ್ಲಿ ಸಿಕ್ಸ್ ಡೇಸ್ ಹಾರ್ಸು ಎಲ್ಲ ಓಡಿದಲ್ಲ ಮೇಡಮ್.
Monday holiday. ಹ್ಮ್ ಹ್ಮ್
ಮಂಡೇ ದಿನ ಹಾಲಿಡೇ ದಿನ ಎಲ್ಲ ಕುದುರೆಗಳಿಗೆ ಸ್ನಾನ ಗೀನ, ಮತ್ತು ಅದಕ್ಕೆ ಲಾಲ ಇರ್ತದೆ, ಲಾಲ ಹೋಗಿದೆ ಏನ ಅದೆಲ್ಲ ಚೆಕ್ ಮಾಡಿಕೊಂಡು ಮೆಡಿಷನ್ ಹಾಕ್ಕೊಂಡು ಅದಕ್ಕೊಂದು ರಿಲ್ಯಾಕ್ಸ್.
ಹ್ಮ್ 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 ನಮ್ಮಂಗೆ ಅದಕ್ಕೂ ರೆಸ್ಟ್, ವೀಕ್ ಆಫ್.
ಪ್ರಾಣಿಗಳೆಲ್ಲ ಮೇಡಮ್ ಆ ರೀತಿ ಅದು. ಹೌದು ಹೌದು ಹೌದು.
ಇದು ಸರ್, ಇನ್ನೇನು ಕೇಳಿ, ಅಡ್ರೆಸ್ ಎಲ್ಲಿ ಬರುತ್ತೆ ಇದು ಎಕ್ಸಾಕ್ಟ್ ಆಗಿ ಅಂತ ಹೇಳ್ತೀರಾ?
ಇದು ಮೇಡಮ್, ಇದು ಮಲ್ಲಸಂದ್ರ ರೂಟು, ಹೊಸಕೋಟೆಯಿಂದ ಮಲ್ಲಸಂದ್ರ ಹೋಗಿ ರೂಟಿನಲ್ಲಿ ಜಸ್ಟ್ ಮುಂದೆ ಬಂದರೆ ಟೋಲ್ ಗೇಟಿಂದ ಒಂದು two kilometre two and half kilometre madam.
ಹೊಸ ಹ್ಮ್ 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 ಅಲ್ಲಿ ಹ್ಮ್ ಹ್ಮ್
ಸರ್ಕಾರಿ ಗುಟ್ಟಲ್ಲಿ, ಸರ್ಕಾರಿ ಗುಟ್ಟಲ್ಲಿ ಅಂತ ಬರ್ತದೆ. ಮಲ್ಲಸಂದ್ರ ಹೋಗಿ ರೂಟಿನಲ್ಲಿ ಸರ್ಕಾರಿ ಗುಟ್ಟಲ್ಲಿ ಅಂತ ಬರ್ತದೆ. ಟೋಲ್ ಗೇಟಿಂದ ಇದ್ದರೆ two and half kilometre three kilometre ಇದೆ.
ಹ್ಮ್ ಹ್ಮ್
ಅಲ್ಲಿ ಸ ಜ್ಯೋತಿ ಎಜುಕೇಷನ್ ಸ್ಕೂಲ್ ಇದೆ, ಆರ್ಚಿನೂ ಇದೆ ಸರ್ಕಾರಿ ಗುಟ್ಟಲ್ಲಿ ಅಂತ.
ಹ್ಮ್ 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 ಸೊ ನಾನು ಲೊಕೇಶನ್ ಹಾಕ್ಕೊಡ್ತೀನಿ.
ಹೌದು madam.
Thank you sir information ಕೊಟ್ಟಿದ್ದಕ್ಕೆ.
ಓಕೆ ಮೇಡಮ್, ನೆಕ್ಸ್ಟ್ ಟೈಮು ನಿಮ್ಗೂ ರನ್ನಿಂಗ್ ಮಾಡ್ತಾ ಹಾರ್ಸನ್ನು ತಗೊಂಡು ನಾವು ಹಾರ್ಸನ್ನು ತೋರಿಸ್ತಾ ನಿಮ್ಗೆ ಒಂದೊಂದು ಎಕ್ಸ್ಪೀರಿಯನ್ಸ್ ಕೊಟ್ಟಿದ್ರೆ ನಿಮ್ಗೆ ಚೆನ್ನಾಗಿ ಅರ್ಥ ಆಗಿಬಿಡ್ತದೆ.
ಹ್ಮ್ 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 ಹ್ಮ್
ಪ್ಲಸ್ ಟ್ರಾಟಿಂಗ್ ಅಂದರೆ ಯಾರು ರನ್ನಿಂಗು ಅಂತ ನಾನು ರನ್ ಮಾಡಿಸ್ತಾ ನಿಮ್ಗೆ ಟ್ರಾಟಿಂಗ್ನು ತೋರಿಸ್ತೀನಿ. ಕ್ಯಾಂಟ್ರ್ ಅಂದರೆ ಕ್ಯಾಂಟ್ರ್ ಮಾಡಿಸ್ತಾ, ಆಮೇಲೆ ಜಂಪಿಂಗ್ ಅಂದರೆ ಜಂಪಿಂಗ್ ಮಾಡಿಸ್ತಾ ಅದೆಲ್ಲ ತೋರಿಸಿ ನಿಮ್ಗೆ ಹೇಳ್ಕೊಡ್ತೀನಿ ಮೇಡಮ್ ಚೆನ್ನಾಗಿ.
ಹ್ಮ್ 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 Okay sir, okay sir, thank you.
ಮತ್ತು ನಾನಲ್ಲ, ನಮ್ಮ ಕ್ಲೈಂಟ್ಸ್ ಕಲ್ತಿದ್ದೀರಲ್ಲ ಮೇಡಮ್, ಕ್ಲೈಂಟ್ಸಿಂದ ಮಾಡಿಸ್ತೀನಿ.
ಹ್ಮ್
ಮಕ್ಕಳು ಹೇಗೆ ಮಾಡ್ತಾರೆ, ದೊಡ್ಡವರು ಹೇಗೆ ಮಾಡ್ತಾರೆ, ನಿಮ್ಮಂಥವ್ರು ಹೇಗೆ ಮಾಡ್ತಾರೆ, ಅದೆಲ್ಲ ಹೇಳ್ಕೊಡ್ತೀನಿ.
ಹ್ಮ್ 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 ಓಕೆ.
ಇವತ್ತು ನೆಕ್ಸ್ಟ್ ಸಪೋರ್ಟ್ ತಗೊಳ್ಬೇಕು ಅಷ್ಟೇ. ಗುಡ್, ಸ್ಟಡಿ ಕೂತ್ಕೊಳ್ಳ. ಹಾಂ, ಕಾಲು ಹಾಕಿ ಇದರಲ್ಲಿ, ಆ ಸೈಡಿಂದ ಕಾಲು ಹಾಕ್ರಿ. ಇಲ್ಲಿ ನೀವು ಕೂತ್ಕೊಳ್ಳುವಾಗ ಏನಾಗ್ತದೆ ಅಂದರೆ ಸೀಟ್ ಲೆಫ್ಟ್ ಸೈಡು ಒಂದು ಇಂಚು ಡೌನ್ ಆಗ್ತದೆ, ಮತ್ತೆ ರೈಟ್ ರೈಟ್ ಸೈಡು ಪ್ರೆಸ್ ಮಾಡಬೇಕು ನೀವು. ಹಾಂ, ಹುಷಾರು. ಸರಿ ಓಕೆ, ಗುಡ್. ಡೌನ್ ಡೌನ್ ಕ್ಯಾಚ್. ಅದು ಎಳಿಬಾರ್ದು ನೀವು, ಅದು ಎಳಿಬಾರ್ದು. ಸ್ಟಡಿ ಇಲ್ಲಿ ನಿಂತ್ಕೊ, ನಿಮ್ಗೆ ಬ್ಯಾಲೆನ್ಸ್ ಇರ್ತದೆ.
ಹೇಳ್ಬಿಟ್ಟಲ್ಲ.
ಓಕೆ, ಫೋಟೋ ಕೊಟ್ಕೊಂಡು.
ಮೇನ್ ಕಲಿಬೇಕಂದ್ರೆ ಸರ್, ಈ ರೀತಿ ವಾಕಿಂಗ್ನಲ್ಲಿ ಹೇಗೆ ಕೂತ್ಕೊಳ್ಬೇಕು, ಹೇಗೆ ಇಳಿತಾರೆ, ಹೇಗೆ ಇಟ್ಕೊಳ್ತಾರೆ, ಲೆಫ್ಟ್ ಏನು ರೈಟ್ ಏನು, ಅದೆಲ್ಲ ಒಂದು ಫೋರ್ ಕ್ಲಾಸಲ್ಲೇ ನಿಮ್ಗೆ ಹೇಳ್ಕೋಬೇಕಾಗ್ತದೆ.
ಹ್ಞೂ. ಸ್ಟಾರ್ಟಿಂಗಲ್ಲಿ ಬೇಸಿಕ್ಸ್ ಎಲ್ಲ ಪೂರ್ತಿ ಒಂದು ನಾಲ್ಕೈದು ಕ್ಲಾಸಲ್ಲಿ.
ಆಮೇಲೆ ರನ್ನಿಂಗ್ ತಗೊಳ್ತೀನಿ, ಲಂಚಿಂಗ್ ಅಂತ ರೌಂಡ್ ತಿರುಗ್ತಾ ಇರ್ತದೆ ಹಾರ್ಸು, ನನ್ನ ಕೈಯಲ್ಲಿ ಇರ್ತದೆ ಬ್ಯಾಲೆನ್ಸ್.
ಹಾಂ ಹಾಂ ಹಾಂ.
ನೀವು ಆ ಹಾರ್ಸ್ ಹೋಗುವಾಗ ಬೌನ್ಸಿಂಗ್ ಮಾಡ್ತದೆ ಅಂಥ ಟೈಮಲ್ಲಿ just one two one two ಈ ರಿದಮ್ ಅಪ್ ಅಂಡ್ ಡೌನ್ ಆ್ಯಕ್ಷನ್ ಕೊಡ್ತಾ ಇರಬೇಕು ನಾವು ಸ್ಟಾರ್ಟಿಂಗ್ನಲ್ಲಿ ಆ ರೀತಿ.
ಹ್ಞೂ. ನಾವು ಪುಷಪ್. ಹಾಂ ಹಾಂ ಹಾಂ. ಹಾಂ ಹಾಂ.
ಇಟ್ಕಡೆ ಬರ, ಇಟ್ಕಡೆ ಬರ್ಲಿ, ಕಾಲಾಗ ಒದ್ದು ಬಿಡ್ತದ ಅದು. ಏ ಇತ್ತು ಬರ, ದೂರ ಬರ.
ಇನ್ನ ಎಷ್ಟು ಬರ ಹಚ್ತೀಯನಾ?
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಸ್ಟ್ರೈಟ್ ತೆಗೆದಿದ್ರೆ ಹೆಡ್ಡೇ ಬಂದು ಬಿಡ್ತದೆ, ಬಾಡಿ ಎಲ್ಲ ಬಂದು ಬಿಡ್ತದೆ, ಸೈಡ್ ಬಂದು.
ಹ್ಞೂ
ಡೌನ್ ಕ್ಯಾಚ್ ಮಾಡ್ತಾರೆ ಹ್ಯಾಂಡ್ಸ್. ಫಸ್ಟ್ ಟೈಮ್ ಅಲ್ಲ, ಡೌನ್ ಕ್ಯಾಚ್. ಬ್ಯಾಕ್ ಎಲ್ಲಿದ್ರೆ ಸ್ಟಾಪ್ ಆಗ್ತದೆ, ಸ್ಲೋ ಆಗ್ತದೆ horse. Just hands forward forward keep forward.
ಯಾಕಪ್ಪಿ?
ಇದೇನಂದ್ರೆ ಮೇಡಮ್, ಇದು ಸ್ಟಾರ್ಟಿಂಗ್ ನೋಡಿದ್ರಲ್ಲ ನಿಮಗೆ, ಒಂದು ತ್ರೀ ಡೇಸ್ ಫೋರ್ ಡೇಸ್ ಹೋಗಿದ್ರೆ ನಿಮ್ಗೆ ಧೈರ್ಯ ಬರ್ತದೆ ರನ್ನಿಂಗ್ ತಗೊಳ್ಳೋದಕ್ಕೆ.
ಹ್ಞೂ ಹ್ಞೂ.
ಏಕ್ದಮ್ ರನ್ನಿಂಗ್ ತಗೊಳ್ಳೋದಿದ್ರೆ.
ನೋಡಿ, ಈ ರೀತಿ ಪ್ರಾಪರಾಗಿ ಗೈಡ್ ಮಾಡ್ತಾರೆ. ಆ್ಯಂಡ್ ನಾನು, ನಮ್ಮ ಹಸ್ಬೆಂಡು ಎಲ್ಲರೂ ಯಾರ್ಯಾರೆಲ್ಲ ಇನಾಗ್ರೇಷನ್ ಫಂಕ್ಷನಿಗೆ ಬಂದಿದ್ರಿ ಎಲ್ಲರೂ ಒಂದೊಂದು ರೌಂಡ್ ಹೋದರು. ಆರಾಮಾಗಿ ಹೇಗೆ ಕೂತ್ಕೋಬೇಕು, ಹೇಗೆ ಲಾಳನ ಹಿಡ್ಕೋಬೇಕು ಅಂತ ಎಲ್ಲನೂ ಹೇಳ್ಕೊಡ್ತಾರೆ. ಯಾವುದೇ ರೀತಿ ಭಯ ಆಗಿಲ್ಲ. ಸ್ವಲ್ಪ ಸ್ಟಾರ್ಟಿಂಗಲ್ಲಿ ಮಾಡ್ತಾ ಇರೋದ್ರಿಂದ ಅದು ನಡೀತಾ ಇದ್ದರೆ ಎಲ್ಲ ಸ್ವಲ್ಪ ಬಿದ್ದೋದಂಗೆ ಫೀಲ್ ಆಗ್ತಾ ಇರುತ್ತೆ, ಹೈಟಲ್ಲಿ ಇರ್ತೀವೇನೋ ಬಿದ್ದೋಗ್ತೀವೇನೋ ಅಂತ. ಅದು ಬಿಟ್ಟರೆ ನೀಟಾಗಿ ಗೈಡ್ ಮಾಡ್ತಾರೆ, ನೀಟಾಗಿ ಟ್ರೈನ್ ಮಾಡ್ತಾರೆ. ನೀವು ಕೂಡ ಡಿಸ್ಕ್ರಿಪ್ಷನಲ್ಲಿ ನಂಬರ್ ಹಾಕಿರ್ತೀನಿ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಈ ಕ್ಲಾಸಸ್ಗೆ ಜಾಯಿನ್ ಆಗ್ಬೋದು. ಲೊಕೇಶನ್ ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ. ಮಲ್ಲಸಂದ್ರ ರೋಡ್, ಹೊಸಗುಟ್ಟಳ್ಳಿ, ಅಲ್ಲಿ ಈ ಹಾರ್ಸ್ ರೈಡಿಂಗ್ ಕ್ಲಾಸಸ್ ನಡೀತಾ ಇರುತ್ತೆ. ಸೊ ನಿಮ್ಗಾಗಲೇ ಕ್ಲಾಸಸ್ ಸ್ಟಾರ್ಟ್ ಆಗಿದೆ. ಸೊ ನೀವು ಕಾಂಟ್ಯಾಕ್ಟ್ ಮಾಡಿ ಜಾಯ್ನ್ ಆಗ್ಬೋದು. ನಿಮಗೆ ಯಾವುದೇ ಥರದ one month course, three month, six month, one year ಯಾವ ಪ್ಯಾಕೇಜ್ ಬೇಕಾದರೂ ನೀವು ತೊಗೋಬೋದು. ಸೊ ಹೋಪ್ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಹೇಳ್ಬಿಟ್ಟು, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಹೋಗಿ ಪಕ್ಕದಲ್ಲಿ ಕಾಣ್ತಾ ಇರೋ ಬೆಲ್ ಬಟನ್ನ ಪ್ರೆಸ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ನೀವು ಅಕಸ್ಮಾತು ಹಾರ್ಸ್ ರೈಡಿಂಗ್ ಏನಾನು ಕಲ್ತಿದ್ರೆ, ನೀವು ಯಾವ ಥರ ಕೋರ್ಸ್ ಮಾಡಿದ್ರಿ, ನಿಮಗೆ ಅದು ಹೆಲ್ಪ್ಫುಲ್ ಆಗಿದೆಯಾ, ನೀವು ಎಷ್ಟು ದಿನ ಕೋರ್ಸ್ನ ಕಲ್ತ್ರಿ, ಎಲ್ಲಿ ಕಲ್ತ್ರಿ ಅಂತ ಅಂತ ಎಲ್ಲ ವಿಷಯನ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೋದು. ಆ್ಯಂಡ್ ಯಾವುದೇ ಥರದ ಗೈಡೆನ್ಸ್ ಬೇಕಾದರೂ, ಯಾವುದೇ ಥರದ ಕೋರ್ಸ್ ರಿಲೇಟೆಡ್ ಅಪ್ಡೇಟ್ಸ್ ನಿಮಗೆ ಬೇಕಾದರೂ ಆ ನಂಬರ್ ನಾನು ಏನು ಕೊಟ್ಟಿರ್ತೀನಿ ಅವ್ರಿಗೆ ನೀವು ಕಾಂಟ್ಯಾಕ್ಟ್ ಮಾಡಿಕೊಂಡು ನಿಮ್ಮ ಕ್ವೆರೀಸ್ ಏನಿರುತ್ತೆ ಅವ್ರ ಹತ್ರ ಕೇಳ್ಕೊಬೋದು. ಸೊ ಮತ್ತೆ ಇನ್ನೊಂದು ವಿಡಿಯೋ ಜೊತೆ ಸಿಗ್ತೀನಿ. Until then stay tuned, take care, bye.